ಮತ್ತು ಅಕ್ಕಪಕ್ಕದಲ್ಲಿರುವ ಶ್ರೀ ಜಗದಾದಿ ಜಗದ್ಗುರು ವೆಂಕಟೇಶ್ವರರ ಆಶೀರ್ವಾದದೊಂದಿಗೆ ಮತ್ತು ನಿಮ್ಮ ಗೃಹಸ್ಥಾನದಲ್ಲಿ ಒಂದು ಐಕ್ಯನಾದ ಶ್ರೀ ಬಸವೇಶ್ವರರ ಐಕ್ಯ ಅಂದ್ರೆ ತೀರ್ಕೊಂಡಿರ್ತಾರೆ ಅವರು ಬಸವೇಶ್ವರರ ಆಶೀರ್ವಾದದೊಂದಿಗೆ ಇವತ್ತಿನ ಶುಭ ಒಂದು ಸೋಮವಾರದಲ್ಲಿ ನಮ್ಮ ಗೃಹದ ಮೊದಲನೆಯ ಬಾಗಿಲನ್ನ ನಾವು ಇಡ್ತಾ ಇದ್ದೀವಿ. ನಮ್ಮ ಕುಲದೇವರು ಯಾವತ್ತು ಮತ್ತು ಈ ಗೃಹದ ಅಷ್ಟಲಕ್ಷ್ಮಿಯ ಮತ್ತು ಶ್ರೀ ಪಾರ್ವತಿ ಪರಮೇಶ್ವರರ ವಿಘ್ನೇಶ್ವರರ ಆಶೀರ್ವಾದದೊಂದಿಗೆ ಮತ್ತು ಗುರುಗಳ ಆಶೀರ್ವಾದದೊಂದಿಗೆ. ಗುರುಗಳು ಅಂದ್ರೆ ಹರ ಮುನಿದರು ಗುರಿ ಗುರು ಮುನಿಯವನಲ್ಲ, ಗುರು ಮುನಿದರು ಹರ ಮುಗಿ ಮುನಿಯವನಲ್ಲಂತೆ. ಅಂದ್ರೆ ಗುರು ಅಂದ್ರೆ ನಿನ್ನ ಮಕ್ಕಳಿಗೂ ಕೂಡ ವಿದ್ಯಾಬುದ್ಧಿಯನ್ನ ಕೊಟ್ಟಿರ್ಬೇಕಂತ ಒಂದು ಟೀಚರ್ ಆಗಿರ್ಬೋದು, ಒಂದು ಮೇಷ್ಟ್ರ ಆಗಿರ್ಬೋದು, ಅವರು ಗುರುಗಳಾಗಿರ್ತಾರೆ. ಮತ್ತೆ ಯಾವುದೇ ಒಂದು ದೇವಸ್ಥಾನದಲ್ಲಿ ಪೂಜೆಯನ್ನ ಮಾಡಿರ್ಬೇಕಂತವರು ಒಂದು ಬ್ರಾಹ್ಮಣ ಆಗ್ಲಿ, ಒಬ್ಬ ಭಟ್ಟ ಆಗ್ಲಿ, ಒಬ್ಬ ಸ್ವಾಮಿಯರಾಗ್ಲಿ, ಲಿಂಗಾಯತ ಆಗ್ಲಿ, ಒಬ್ಬ ಪೂಜೆಯನ್ನ ದೇವರನ್ನ ತಲೆ ಮೇಲೆ ನೀರು ಹಾಕಿ ಪೂಜೆಯನ್ನ ಮಾಡುತ್ತವರು ಅವರು ಗುರುಗಳಾಗಿರ್ತಾರೆ. ಅದಕ್ಕಾಗಿ ಗುರು ಮುನಿದರು ಹರಮುನಿವನಲ್ಲ. ಇದಕ್ಕೆ ಅರ್ಥ ಏನಪ್ಪಾ ಅಂದ್ರೆ, ನಿಯಮಿತವಾಗಿ ನೀವು ಏನೇ ಕಾರ್ಯವನ್ನ ಮಾಡುವಾಗ, ನಿಮ್ಮ ಶುಭ ಕಾರ್ಯವನ್ನ ಮಾಡುವಾಗ ಏನೇ ಮಾಡ್ಬೇಕಂದ್ರೆ ನಿಮಗೆ ಯಾರು ಬೇಕಪ್ಪ ಅಂದ್ರೆ ಗುರುಗಳು ಬೇಕು. ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೂ ವಿವಾಹವನ್ನ ಆಗ್ಲಿ, ನಿಮ್ಮ ಮನೆಯಲ್ಲಿ ಏನೇ ಒಂದು ಹೋಮ ಮಾಡ್ಬೇಕಂದ್ರೆ ನಮಗೆ ಒಬ್ರು ಭಟ್ರು ಬೇಕು, ಸ್ವಾಮಿಯರು ಬೇಕು, ಅವ್ರನ್ನ ಕರ್ಸ್ಕೊ ಮುಂದೆ ನಾವು ಇದನ್ನ ಪೂಜೆಯನ್ನ ಮಾಡಿಸ್ಬೇಕು. ಅದಕ್ಕಾಗಿ ಇದನ್ನ ಪ್ರತಿಯೊಂದು ಮೊದಲನೆಯ ಬಾರಿಯಲ್ಲಿ ಗುರುಗಳು. ಅದಕ್ಕಾಗಿ ಗುರುಗಳನ್ನ ನಾವು ಮಾತಾಡ್ಸ್ಬೋದು ಹೊರತು ಹರನನ್ನ ಮಾತಾಡ್ಸಕ್ಕಾಗಲ್ಲ. ಹರ ಅಂದ್ರೆ ಯಾರು? ಈಗ ಒಂದು ಇವತ್ತು ನಿಮ್ಮ ಗೃಹದ ಒಂದು ಲಕ್ಷ್ಮಿ, ಒಂದು ವಿಘ್ನೇಶ್ವರರ, ಅವ್ರನ್ನ ಯಾವತ್ತು ನಾವು ಮಾತಾಡ್ಸಕ್ಕಾಗಲ್ಲ ಹೊರತು ಅವ್ರನ್ನ ನೋಡ್ಬೋದಷ್ಟೇ ನಾವು ರೂಪದಲ್ಲಿ ಹಿಂಗಿದಾನೆ ಅಂತಂದು. ಅದಕ್ಕಾಗಿ ಯಾವುದೇ ಒಂದು ಹೂವಿನ ಪ್ರಸಾದವನ್ನ ಕಟ್ಟಿದಾಗ ಕೂಡ ದೇವರಲ್ಲಿ ಆ ಪ್ರಸಾದವನ್ನ ತಕ್ಕೊಡಕ್ಕೆ ಯಾರು ಬೇಕು ಅಂದ್ರೆ ಗುರುಗಳು ಬೇಕು. ಅದಕ್ಕಾಗಿ ಇವತ್ತಿನಲ್ಲಿ ಶ್ರದ್ಧೆಯಿಂದ, ಭಕ್ತಿಯಿಂದ, ಒಳ್ಳೆ ಮನಸ್ಸಿನಿಂದ ಇವತ್ತು ನಮ್ಮ ಗೃಹದ ಮೊದಲೇ ಬಾಗಿಲನ್ನ ನಾವು ಇಡುತ್ತಾ ಇದ್ದೀವಿ. ಈ ಗೃಹದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಯಾವುದೇ ರೀತಿಯ ಒಂದು ಸಂಪೂರ್ಣವಾಗಿ ನಮ್ಮ ಮಕ್ಕಳ ಒಂದು ನಿದ್ದೆಯನ್ನು ಮಾಡುವಾಗ ಕಣ್ಣು ತುಂಬಾ ನಿದ್ದೆ ಮತ್ತು ಮುಂದಿನ ಕೂಡದಲ್ಲಿ ಪ್ರತಿ ಒಂದು ವರ್ಷದಲ್ಲಿ ಈ ಮನೆಯಲ್ಲಿ ನಾವೇ ಏನೋ ಒಂದು ಒಂದು ಶುಭ ಕಾರ್ಯವನ್ನ ಮಾಡಬೇಕು ಅಂತೀರಿ, ಆ ಶುಭ ಕಾರ್ಯ ಒಂದು ಹೋಮ ಮಾಡಿಸ್ಬೇಕು ಅನ್ನತ್ತೀರಿ. ಅದಕ್ಕಾಗಿ ಈ ಗೃಹಕ್ಕೆ ಯಾವತ್ತೂ ಕೂಡ ಈ ಗೃಹದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನ ಕಂಡು ಚಿರಕಾಲವಾಗಿ ನಾವೆಲ್ಲರೂ ಆರೋಗ್ಯದಿಂದ ಬಾಳಬೇಕು ಮತ್ತು ಹಾಲಿನಂತೆ ಒಂದು ಮನಸ್ಸಿನಿಂದ ಹಾಲಿನಂತ ಒಂದು ಮನೆಯಾಗಿ ತುಂಬಿ ತುಳುಕಲಿ ಅಂತಂದು ಮನಸ್ಸಿನಲ್ಲಿ ಇವತ್ತಿನ ಪ್ರಾರ್ಥನೆಯನ್ನ ಮಾಡಿಕೊಂಡು ವಿಘ್ನೇಶ್ವರರಲ್ಲಿ ವಕ್ರತುಂಡ ಅಂದ್ರೆ ಮೊದಲನೆಯ ಒಂದು ಪೂಜೆಯಲ್ಲಿ ಪಾರ್ವತಿ ಪರಮೇಶ್ವರರ ಪುತ್ರಾಯ ವಿಘ್ನೇಶ್ವರರನ್ನ ಯಾವುದೇ ಕಾರಣಕ್ಕೂ ನಾವು ಪೂಜೆಯನ್ನ ಬಿಟ್ಟು ಯಾವುದೂ ಪೂಜೆ ಮಾಡಕ್ ಬಿಡಕ್ಕಾಗಲ್ಲ ನಾವು. ಅದಕ್ಕಾಗಿ ಪ್ರಪ್ರಥಮ ಬಾರಿಯಲ್ಲಿ ವಿಘ್ನೇಶ್ವರನ ಆಹ್ವಾನೆಯನ್ನ ಮಾಡಿಕೊಂಡು ಒಂದು ಗೋಮೂಲಕದ ಒಂದು ಸಗಣಿಯನ್ನು ತಗೊಬಂದು ಗೋಮೂಲಕದಲ್ಲಿ ನಾವು ವಿಘ್ನೇಶ್ವರನ ಸ್ಥಾಪನೆಯನ್ನ ಮಾಡಿಕೊಂಡು ವಸ್ತ್ರಾಭರಣದಿಂದ ಮತ್ತು ಕೆಲವು ಒಂದು ಆಯುಧಗಳಿಂದ ಇಟ್ಟು ಹೊನ್ನು ಹಂಪಲುಗಳಿಂದ ಎಲ್ಲವನ್ನು ಮಾಡಿ ನಾವು ಷೋಡೋಪಚಾರವನ್ನು ಮಾಡಿಸ್ತಾ ಇದ್ದೀವಿ ವಿಘ್ನೇಶ್ವರರೇ ಗುರುಗಳ ಮೂಲಕವಾಗಿ. ಅದಕ್ಕಾಗಿ ನಾನು ಬೆಳೆದಿರಬೇಕಂತ ಮ ಯಾವುದೇ ಒಂದು ಬೆಳೆ ಆಗಲಿ, ವ್ಯವಹಾರ ಆಗಲಿ, ಉದ್ಯೋಗ ಆಗಲಿ ಸಂಪೂರ್ಣವಾಗಿ ನನ್ನ ಕೈಗೆ ಸೇರಬೇಕು. ನನ್ನ ತಂದೆ ತಾಯಿಯ ಆಶೀರ್ವಾದ ಕೂಡ ನಮಗೆ ಬೇಕು ಮತ್ತು ನನ್ನ ಮಕ್ಕಳಿಗೆ ವಿದ್ಯಾಬುದ್ಧಿಯನ್ನು ಕೊಟ್ಟು ಮತ್ತು ನಮಗೆ ನವ ಒಂದು ನನ್ನ ಪತ್ನಿಗೂ ಕೂಡ ಒಂದು ದೀರ್ಘ ಸುಮಂಗಲಿಯಾಗಿ ಬಾಳಿ ಈ ಮನೆಯಲ್ಲಿ ಸಂಪೂರ್ಣವಾಗಿ ನಾವು ಬದುಕಬೇಕು ಅಂತಂದು ಮನಸ್ಸಿನಲ್ಲಿ ಬೇಡಿಕೊಂಡು ಆ ವಿಘ್ನೇಶ್ವರನಿಗೆ ಅಕ್ಷತೆಗಳಾಗ್ತದೆ. ವಕ್ರತುಂಡ ಮಹಾಕಾಯ ಸರ್ವಕೋಟಿ ಸಮಪ್ರಭಾಯ ಏಕದಂತಾಯ ಲಂಬೋದರಾಯ ಏ ವಿಘ್ನ.